ಗಣಪತಿ, ಶ್ರೀ ಭಗವತಿ ಹಾಗೂ ಧರ್ಮಶಾಸ್ತ್ರ ಶ್ರೀ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಕುರಿತು ನಮ್ಮ Sri dodda maariyamma YouTube channel ನಿಮ್ಮ ದೇವಸ್ಥಾನದ 3 ವರ್ಷ ವಾರ್ಷಿಕೋತ್ಸವವನ್ನು ಆಚರಿಸಿದ್ದೀರಾ. ಹಾಗಾಗಿ ಇದಕ್ಕೆ ತನು ಮನ ಧನ ಸಹಾಯ ಎಲ್ಲರೂ ಕೂಡ ಸಹಾಯ ಮಾಡಿರ್ತಾರೆ. ಹಾಗಾಗಿ ಇದರ ಬಗ್ಗೆ ನಮಗೊಂದು ಸ್ವಲ್ಪ ಮಾಹಿತಿ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ನಾವು ಹಾಕೊಳ್ತೀವಿ. ಹಾಗಾಗಿ ನೀವು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಹೇಳಿ ನಮ್ಮ ಕಮಿಟಿಯ ಸದಸ್ಯರಾದ ಕಾರ್ಯದರ್ಶಿಯಾದಂತಹ ಕೆ ಸುಂದರ್ ಅವರು ಇದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ಬೇಕಾಗಿ ಕೇಳಿಕೊಳ್ತಿದ್ದೇವೆ.
ಸ್ವಾಮಿ ಶರಣಮಯ್ಯಪ್ಪ. ಕಿಬ್ಬೆಟ್ಟ ಗ್ರಾಮ ಅಯ್ಯಪ್ಪ ಕಾಲೋನಿಯಲ್ಲಿ ಸುಮಾರು 13 ವರ್ಷದಿಂದ ಶ್ರೀ ಅಯ್ಯಪ್ಪ ಹಾಗೂ ಗಣಪತಿ ಭಗವತಿ ದೇವರ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಗ್ರಾಮಸ್ಥರ ಪ್ರಯತ್ನ ಇತ್ತು. ಆದರೆ ಅದು ಬಹಳ 2 ವರ್ಷ ದೇವಾಲಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿ ಅನಂತರ ನಿಂತೋಯ್ತು. 11 ವರ್ಷದ ನಂತರ 2 ವರ್ಷದಲ್ಲಿ ಮನೆಗೆ ಒಬ್ಬ ಉತ್ತಮವಾದ ಮೇಟಿ ಬೇಕು, ಹಾಗೆಯೇ ಯಾವುದೇ ಒಂದು ದೇವಸ್ಥಾನ ಅಥವಾ ಯಾವುದೇ ಒಂದು ಸಂಸ್ಥೆಯ ಅಧ್ಯಕ್ಷರು ಒಳ್ಳೆಯ ಉತ್ತಮವಾದ ವ್ಯಕ್ತಿ ಆದ್ರೆ ಅದು ಎಲ್ಲ ಸರಿಯಾಗ್ತದೆ. ಅದೇ ರೀತಿಯಲ್ಲಿ ನಮಗೆ ಅಧ್ಯಕ್ಷರಾದಂಥ ಜಗನ್ನಾಥರವರು ಅವರು ಅಧ್ಯಕ್ಷರನ್ನ ಮಾಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ನಾವು ಸೇರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಈ ಗ್ರಾಮದ ದೇವಾಲಯ ನಿರ್ಮಾಣಗೊಂಡು ಸುಮಾರು 70 ಲಕ್ಷ ಅಂದಾಜು ವೆಚ್ಚದಲ್ಲಿ ಪರವೂರ ದಾನಿಗಳ ಸಹಾಯದಿಂದ, ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರ ಸಹಾಯದಿಂದ ನಮ್ಮ ದೇವಾಲಯ ಇವತ್ತು ನಿರ್ಮಾಣವಾಯಿತು. ನಿರ್ಮಾಣವಾಗಬೇಕಾದ್ರೆ ತನು ಮನ ಧನ ಸಹಾಯಗಳನ್ನು ಕೊಟ್ಟಂತ ನಮ್ಮ ಅಕ್ಕಪಕ್ಕದ ಇಲ್ಲಿಂದ ಧರ್ಮಸ್ಥಳದವರೆಗೂ, ಮಡಿಕೇರಿಯಿಂದ ಹಿಡಿದು ಧರ್ಮಸ್ಥಳದವರೆಗೂ ನಾವು ಕಾಲ್ನಡಿಗೆಯಲ್ಲಿ ಮತ್ತು ವಾಹನದಲ್ಲಿ ನಾವು ಧನ ಸಹಾಯವನ್ನ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮಸ್ಥರು ಸಮೇತ ಈ ದೇವಾಲಯಕ್ಕೆ ಬಹಳ ಒಂದು ಹೆಚ್ಚಿನ ಶ್ರಮವನ್ನ ಹಾಕಿ ನಮ್ಮ ದೇವಾಲಯ ಇವತ್ತು 3ನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಇಲ್ಲಿ ನೆರವೇರಿಸ್ತಾ ಇದ್ದೇವೆ. ಈ 3ನೇ ವರ್ಷದ ವಾರ್ಷಿಕೋತ್ಸವ ಇಷ್ಟೊಂದು ವಿಜೃಂಭಣೆಯಿಂದ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಾಯ ಮತ್ತು ನಮ್ಮ ಗ್ರಾಮಸ್ಥರ ಒಂದು ಹುಮ್ಮನಸ್ಸು. ಅದರಿಂದಾಗಿ ಈ ಒಂದು ನಮ್ಮ ದೇವಸ್ಥಾನದ ಕೆಲಸ ಕಾರ್ಯಗಳಿಗೆ ಮತ್ತು ದೇವಾಲಯದ ನಿರ್ಮಾಣಕ್ಕೆ ಮತ್ತು ಪ್ರತಿಷ್ಠಾಪನೆಗೆ ಹಾಗೂ ವಾರ್ಷಿಕೋತ್ಸವಕ್ಕೆ ಸಹಕರಿಸಿದಂತ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಮತ್ತು ಪರವೂರ ದಾನಿಗಳಿಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಶ್ರೀ ಅಯ್ಯಪ್ಪ ಹಾಗೂ ಗಣಪತಿ ಭಗವತಿ ದೇವರು ಆ ಕುಟುಂಬ ವರ್ಗಕ್ಕೆ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.